ನೀವು ಕೆಲವು ಇಂಗ್ಲೀಷ್ ಮೂವಿಗಳೆಲ್ಲ ನೋಡಿದರೆ ಇದು ನೋಡೋ ಅವಶ್ಯಕತೆಯೇ ಇಲ್ಲ. ಇದೇನು ಮಾಡಿದೆ ಎಲ್ಲ ಕೆಲವರು ಹೊಸ ಹೊಸ ಡೈರೆಕ್ಟ್ರು ಹಳೇ ಮೂವಿ ನೋಡ್ಬಿಟ್ಟಿರ್ತಾರೆ, ಆ ಮೂವಿ ಮಿಕ್ಸ್ ಮಾಡಿ ಇದೊಂದು ಇಂಗ್ಲಿ KGF ಮಾಡಿ ಇಟ್ಟಿದ್ದಾರೆ. ಈಗ ನಮ್ಮವ್ರೇನಾಗ್ಬಿಟ್ಟಿದೆ, ಅದೇ ಹಳೆ ಸ್ಟೋರಿ, ಅದೇ ಒಂದು ಮ್ಯೂಸಿಕ್ ಇರುತ್ತೆ, ಅದೇ ಹೀರೋಗಳಿರ್ತಾರೆ. ಸೊ ಹೀರೋ ಓರಿಯೆಂಟೆಡ್ ಇರೋದು ಒಳ್ಳೇದೇ, ಬಟ್ ಮೂವಿ ಸ್ಟೋರಿ ಓರಿಯೆಂಟೆಡ್ ಇರಬೇಕು. KGF ಅಲ್ಲಿ ಏನಿದೆ ಸರ್ ಆ ಮೇಡಮ್, ಆ ಮೂವಿಲಿ ನೀವು ಅದೊಂದು ಇಂಗ್ಲೀಷ್ ಮೂವಿ ಗೊತ್ತಾ, ಅದು ಆ ಮೂವಿ ಡಬ್ ಮಾಡಿ ಎಲ್ಲ ಮಿಕ್ಸಿ ಮಿಕ್ಸಿ ಮಾಡಿ ಅದನ್ನು KGF ಮಾಡಿದ್ದಾರೆ. ಅದು ಮೂವಿನೇ ಅಲ್ಲ. ಇಂಡಸ್ಟ್ರಿಲಿ ಅದೇ ಹಳೆ ಮುಖಗಳಿದೆ, ಒಳ್ಳೆ ಮೂವಿಗಳಿಲ್ಲ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ಎಲ್ಲ ಮೂವಿ ಬರೋದ್ರಿಂದ ಸ್ವಲ್ಪ ಜನ ಥಿಯೇಟ್ರಿಗೆ ಹೋಗಿ ನೋಡೋದು ಕಡಿಮೆನೇ ಆಗಿರ್ಬೋದು ಅನ್ಸುತ್ತೆ. ಕಂಟೆಂಟ್ ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್ಡು ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು. ಈಗ ನೋಡಿ, ತಮಿಳ್ ಮೂವಿಗಳಲ್ಲಿ ಒಂದು ಮೆಸೇಜ್ ಇರುತ್ತೆ, ಆಮೇಲೆ ಡಿಫ್ರೆನ್ಸ್ ಇದಿರುತ್ತೆ, ಸ್ಟೋರಿ ಇರುತ್ತೆ. ಆ್ಯಂಡ್ the public ಅಂದರೆ ಓರಿಯೆಂಟೆಡ್ ಫ್ಯಾಮಿಲಿ ಮತ್ತು ಪಬ್ಲಿಕಲ್ಲಿ ಏನು ಹೊಸ್ದಾಗಿ ನಡೀತಿದೆ ಅದನ್ನು ತೆಗಿತಾರೆ. I think ಈ ಕ್ರೇಜ್ ಅಬೌಟ್ ಕ್ರಿಕೆಟ್ ಜಾಸ್ತಿ ಆಗಿದೆ ಜನಕ್ಕೆ ಅನ್ಕೋಬೋದು. ಯಾಕಂದರೆ ಇಂಡಸ್ಟ್ರೀಲಿ ಅದೇ ಹಳೆ ಮುಖಗಳಿದೆ, ಒಳ್ಳೆ ಮೂವಿಗಳಿಲ್ಲ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ಎಲ್ಲ ಮೂವಿ ಬರೋದ್ರಿಂದ ಸ್ವಲ್ಪ ಜನ ಥಿಯೇಟ್ರಿಗೆ ಹೋಗಿ ನೋಡೋದು ಕಡಿಮೆನೇ ಆಗಿರ್ಬೋದು ಅನಿಸುತ್ತೆ.
ಯಾವ ಥರ ಮೂವಿನ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ? ಅಂದರೆ ಒಳ್ಳೆ ಮೂವಿ ಇಲ್ಲ ಅಂತ ಹೇಳಿದ್ರಲ್ಲ, ಆ ಒಳ್ಳೆ ಮೂವಿ ಯಾವ ಥರ ಕಂಟೆಂಟ್ ಇರಬೇಕು?
ಕಂಟೆಂಟ್ ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್ಡು ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು. ಈಗ ನೋಡಿ, ತಮಿಳ್ ಮೂವಿಗಳಲ್ಲಿ ಒಂದು ಮೆಸೇಜ್ ಇರುತ್ತೆ, ಆಮೇಲೆ ಡಿಫ್ರೆನ್ಸ್ ಇದಿರುತ್ತೆ, ಸ್ಟೋರಿ ಇರುತ್ತೆ. ಆ್ಯಂಡ್ the public ಅಂದರೆ ಓರಿಯೆಂಟೆಡ್ ಫ್ಯಾಮಿಲಿ ಮತ್ತು ಪಬ್ಲಿಕಲ್ಲಿ ಏನು ಹೊಸ್ದಾಗಿ ನಡೀತಿದೆ ಅದನ್ನು ತೆಗಿತಾರೆ. ಈಗ ನಮ್ಮವ್ರೇನಾಗ್ಬಿಟ್ಟಿದೆ, ಅದೇ ಹಳೆ ಸ್ಟೋರಿ, ಅದೇ ಒಂದು ಮ್ಯೂಸಿಕ್ ಇರುತ್ತೆ, ಅದೇ ಹೀರೋಗಳಿರ್ತಾರೆ. ಸೊ ಹೀರೋ ಓರಿಯೆಂಟೆಡ್ ಇರೋದು ಒಳ್ಳೇದೇ, ಬಟ್ ಮೂವಿ ಸ್ಟೋರಿ ಓರಿಯೆಂಟೆಡ್ ಇರಬೇಕು.
ಬಟ್ ಇವಾಗ IPL ಅಂತ ಬಂದರೆ KGF ಥರದ ಮೂವಿಗಳು ನೋಡಿ ನೋಡ್ತಾರಲ್ವ ಜನ?
ಕೆ ಜಿ ಎಫಲ್ಲಿ ಏನಿದೆ ಸರ್ ಆ ಮೇಡಮ್, ಆ ಮೂವಿಲಿ ನೀವು ಅದೊಂದು ಇಂಗ್ಲೀಷ್ ಮೂವಿ ಗೊತ್ತಾ, ಅದು ಆ ಮೂವಿ ಡಬ್ ಮಾಡಿ ಎಲ್ಲ ಮಿಕ್ಸಿ ಮಿಕ್ಸಿ ಮಾಡಿ ಅದನ್ನು KGF ಮಾಡಿದ್ದಾರೆ. ಅದು ಮೂವಿನೇ ಅಲ್ಲ. ಈ ಈ ಕ್ರೇಜ್ ಇರ್ತದೆ ನೋಡಿ ಹುಡುಗರಿಗೆ, ಈ ಥರ ಹಾಗಿರ್ಬೇಕು ಹೀಗಿರಬೇಕು ಅನ್ನೋ ಹುಡುಗರಿಗೆ ಆ್ಯಕ್ಷನ್ ಥರ ಅಷ್ಟೇ ಬಿಟ್ಟರೆ ಅದ್ರಲ್ಲಿ ಮೆಸೇಜ್ ಇದೆ, ಒಂದು ತಾಯಿ ಮೆಸೇಜ್ ಇದೆ. ಅದು ಬಿಟ್ಟರೆ ಪಬ್ಲಿಕ್ಗೆ ಅಷ್ಟೊಂದು ತಿಳ್ಕೊಳ್ಳೋದೇನೂ ಇರಲ್ಲ.
KGF ಇಷ್ಟ ಆಗಿಲ್ಲ?
ಇಲ್ಲ, ನಾವು ಒಳ್ಳೆ ಮೂವಿ ಎಕ್ಸ್ಪೆಕ್ಟ್ ಮಾಡ್ತೀವಿ. KGF ಜನಗಳಿಗೆಲ್ಲ ಇಷ್ಟ ಆಗಿದೆ, ನಮಗೆ ಒಂದು ಅಷ್ಟು ಕ್ರೇಜ್ ಅಂತ ಏನಿಲ್ಲ. ನೀವು ಕೆಲವು ಇಂಗ್ಲೀಷ್ ಮೂವಿಗಳೆಲ್ಲ ನೋಡಿದರೆ ಇದು ನೋಡೋ ಅವಶ್ಯಕತೆಯೇ ಇಲ್ಲ. ಇದೇನು ಮಾಡಿದೆ ಎಲ್ಲ ಕೆಲವರು ಹೊಸ ಹೊಸ ಡೈರೆಕ್ಟ್ರು ಹಳೇ ಮೂವಿ ನೋಡಿಬಿಟ್ಟಿರ್ತಾರೆ, ಆ ಮೂವಿ ಮಿಕ್ಸ್ ಮಾಡಿ ಇದೊಂದು ಇಂಗ್ಲಿ KGF ಮಾಡಿ ಇಟ್ಟಿದ್ದಾರೆ. ನೀವು ಹಳೆ ಮೂವಿ ನೋಡಿ, ಅದು ಕೆರಿಬಿಯನ್ ಪೈರೇಟ್ಸು ಆ ಥರ.
ಅದು ಇಂಗ್ಲೀಷ್ ಹಾಲಿವುಡಲ್ಲಿ ಬಂದಿರ್ತದೆ, ಬಟ್ ನಮ್ಮ ಜನತೆಗೆ
ಅಲ್ಲ ಮಾಡಿದ್ದು technically that's very very nice. ನಾವು ಅದ್ರ ಬಗ್ಗೆ ಏನು ಮಾತಾಡಬಾರ್ದು, ಟೆಕ್ನಿಕಲಿ ಚೆನ್ನಾಗಿ ಮಾಡಿದ್ದಾರೆ, ಬಟ್ ಸ್ಟೋರಿ ಕಡಿಮೆನೇ.
ಓಕೆ, ನಿಮಗೆ ಇಷ್ಟ
ತುಂಬ ಮ್ಯಾನರಿಸಮ್ ತೋರಿಸ್ಬಿಟ್ರೆ ಮನುಷ್ಯನೇ ನೋಡೋಕ್ಕೆ ಹೋಗೋಕ್ಕಾದರೆ ಎಲ್ಲ ಅಂಥ ಮನುಷ್ಯರು ತುಂಬ ಇದ್ದಾರೆ ಜಗತ್ತಾಗೆ. ಮನ್ ಮ್ಯಾನರಿಸಮ್ ಜಾಸ್ತಿ ಇರಬಾರ್ದು, ಸ್ಟೋರಿ ಇರಬೇಕು, ಮನುಷ್ಯನೂ ತೋರಿಸ್ಬೇಕು. ಈ ಏನಾದ್ರೆ ಈಗ ಫ್ಯಾನ್ಸ್ ಇರ್ತಾರೆ ನೋಡಿ, ಲೈಕ್ ಅಂಥ ಮೂವಿಗಳಾಗ್ಬಿಟ್ಟಿದೆ ಈಗ. ಫ್ಯಾನ್ಸ್ ಅವರೇ ಹೋಗಿ ನೋಡಬೇಕು. ಈಗ ನಮ್ಮಂಥವ್ರು ನಿಮ್ಮಂಥವ್ರು ಫ್ಯಾಮಿಲಿಯವ್ರು ಯಾರು ಹೋಗಿ ನೋಡೋಕೆ ಹೋಗ್ತಾರೆ? ಆದ್ದರಿಂದ ಒಳ್ಳೆ ಮೂವಿ ಕೊಡಿ.
ಅದೇ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ.
ಯಾವ ಥರ
ಜ ಎಲ್ಲರೂ ನೋಡಬೇಕು ಅನ್ನೋ ಥರ ಇದ್ದರೆ. ಈಗ ನಮ್ಮ ಯಾಕೆ ರಜನಿಕಾಂತ್ ಅವ್ರ ಮೂವಿ ತೆಗಿತಾಯಿದ್ರು, ಫ್ಯಾನ್ಸ್ ಅವ್ರದ್ದೇ ಆದ ಸ್ಟೋರಿ ಕೂಡ ಇರ್ತಾಯಿತ್ತು ಹಳೆ ಮೂವಿಗಳಲ್ಲಿ.
ಮೂವಿ ಎಕ್ಸಾಂಪಲ್ ಕೊಡಿ.
ವಿಷ್ಣುವರ್ಧನ್ ಮೂವಿಯವರು ಚೆನ್ನಾಗಿತ್ತು, ರಾಜ್ಕುಮಾರ್ ಮೂವಿಗಳು ಒಳ್ಳೆ ಮೂವಿ ಸ್ಟೋರಿ ಇತ್ತು. ಈಗ ಯಾವುದು ಅಂತ ನೋಡುವಂಥ ಮೂವಿಗಳು ಯಾವುದು ಅನ್ನಿಸ್ತಾನೇ ಇಲ್ಲ. ನಾವು ನಿಜ ಹೇಳ್ಬಾರ್ದು, ನಾವು ಥಿಯೇಟ್ರಿಗೆ ಹೋಗೋದೇ ಬಿಟ್ಟಿದ್ವಿ. ಅದು ಒಂದು ಮೊನ್ನೆ ರಜನಿಕಾಂತ್ ಮೂವಿ ಯಾವುದೋ ಬಂತಲ್ಲ, ಅದಕ್ಕೆ ಹೋದ್ವಿ. ಫ್ಯಾನ್ಸ್ ಇರೋದು ಅಂದರೆ ಕ್ರಿಯೇಟ್ ಮಾಡಬೇಕು, ಬರೀ ಅವ್ರ ಫ್ಯಾನ್ಸ್ ಅಲ್ಲ, ಓಲ್ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ. ಏನು ಇವರು Puneet ಅವ್ರದ್ದು ಮೂವಿಗಳು ಚೆನ್ನಾಗಿತ್ತು, ಅವರು ಒಳ್ಳೆ ಮೂವಿ ಮಾಡ್ತಾಯಿದ್ರು. ಅವಾಗ ಸತ್ತೋಗ್ಬಿಟ್ರು, ಬೇಜಾರಾಗತ್ತೆ. ಅದು ಬಿಟ್ಟರೆ ಸ್ಟೋರಿ ಇಲ್ಲ. ನಾವು ಕನ್ನಡದ ಮೂವಿಲಿ ಸ್ಟೋರಿನೇ ಇಲ್ಲ, ಬರೀ ಡಾ ಢೂಮ್ ಢಾಸ್ ಆ ಥರ ಭಯಂಕರ ತೋರಿಸೋದು. ಆ ಥರ ತೋರಿಸಿದ್ರೆ ಏನು ಪ್ರಯೋಜನ ಇಲ್ಲ. ಜನಕ್ಕೆ ತಲುಪಬೇಕು, ಹೊಸ ಟೆಕ್ನಿಕಲಿ ಮೂವ್ ಮಾಡಿಕೊಂಡು ಜನತೆಗೆ ತಲುಪಬೇಕು. ಹೊಸದೇನಿದೆ ಅದೆಲ್ಲ ತ ಕೊಡಿ, ಆದರೆ ಜನದಲ್ಲಿ ಮನುಷ್ಯ ಮನುಷ್ಯ ತಾನೇ, ಅದೇ ಊಟ ಮಾಡಬೇಕು, ಅದೇ ತಿನ್ನಬೇಕು. ನೀವೇನೇ ಟೆಕ್ನಿಕಲಿ ಮೂವ್ ಆದರೂ ಅದೊಂದೇ ಇದ್ದೇ ಇರುತ್ತೆ. ಟೆಕ್ನಿಕಲ್ ಜೊತೆಗೆ ಜನತೆಗೆ ಸಂದೇಶ ಇರಬೇಕು.